ಪರಮಾತ್ಮ ಪ್ರತ್ಯಕ್ಷನಾದ ತಕ್ಷಣ ಅಂತಾನೆ, ವಿದಿತೋಸಿ ಭವಾನ್ ಸಾಕ್ಷಾತ್ ಪುರುಷ ಪ್ರಕೃತಿ ಪರಃ ಕೇವಲ ಅನುಭವಾನಂದ ಸ್ವರೂಪ ಸರ್ವಬುದ್ಧಿ ದೃಕ್. ಪ್ರಕೃತಿ ವಿಲಕ್ಷಣನಾದ ಅನಂತಕೋಟಿ ಬ್ರಹ್ಮಾಂಡ ನಾಯಕನಾದ ಸರ್ವಸ್ವಾಮಿಯಾದಂಥ ಸ್ವಾಮಿ, ನೀನೆಲ್ಲಿ ನಾವೆಲ್ಲಿ ಸ್ವಾಮಿ? ನೀನು ಪ್ರಕೃತಿ ವಿಲಕ್ಷಣ, ಚೇತನ ಪ್ರಕೃತಲಾದ ಲಕ್ಷ್ಮೀದೇವಿಗಿಂತ ವಿಲಕ್ಷಣನಾಗಿದ್ದಿ. ನಾವೆಲ್ಲ ನಿನ್ನ ಮಕ್ಕಳು, ಬ್ರಹ್ಮಾಂಡದಲ್ಲಿರುವವರೆಲ್ಲ ನಿನ್ನ ಮಕ್ಕಳು, ನೀವು ನಮ್ಮ ಮಗ ಅಲ್ಲ ಅಂತ ವಸುದೇವ ಅಂದ. ಹೋಗಿ ದೇವಕಿ ಏನಂತಾಳೆ? ಸಾಮಾನ್ಯವಾಗಿ ತಾಯಿ ಯಾರಾದರೂ ಎಷ್ಟೇ ಸಿಟ್ಟು ಬಂದಿರಲಿ ರಾಯಗುಡಿಗೆ ಬಂದು ನಮಸ್ಕಾರ ಮಾಡಿ, ರಾಯರೇ ನನ್ನ ಮಗನಿಗೆ ಒಳ್ಳೆ ಬುದ್ಧಿ ಕೊಡ್ರಿ ಅಂತ ಕೇಳ್ತಾಳೆ. ಇವನು ನನ್ನ ಮಗನೇ ಅಲ್ಲ ಅಂತಾಳ. ಗಾಂಧಾರಿ ಅನ್ಲಿಲ್ವಲ್ರಿ, ದುಷ್ಟ ದುರ್ಯೋಧನ ಅಂತ ದುರ್ಮಾರ್ಗನಿಗೆ ನನ್ನ ಮಗ ಅಲ್ಲ ಅಂತ ಗಾಂಧಾರಿ ಅನ್ಲಿಲ್ಲ. ಇನ್ನು ಕೃಷ್ಣ ಪರಮಾತ್ಮನನ್ನು ದೇವಕಿ ತನ್ನ ಮಗನಾಗಿದ್ದಿದ್ರೆ ದೇವಕಿ ನನ್ನ ಮಗ ಅಲ್ಲ ಅಂತಾಳ? ವಸುದೇವ ದೇವಕಿ ಅಂತಾಳೆ, ಮಮ ಗರ್ಭಗೋಭೂತಹೋ ಲೋಕಸ್ಸ ವಿಡಂಬನಂ ಮಹತ್ ಅಂದರು. ಇದನ್ನು ಟ್ರಾನ್ಸ್ಲೇಟ್ ಮಾಡ್ತಾರೆ ಕನಕದಾಸರು. ಹಸಿವರಿತು ತಾಯಿ ತನ್ನ ಶಿಶುವಿಗೆ ಕರೆದು ಮೊಲೆ ಕೊಡುವಂತೆ ನೀನನ್ನ ಪೋಷಿಸದೆ ಬೇರಿನ್ನಾರು ಪೋಷಕರಾಗಿ ಸಲಹುವರು ಕೃಷ್ಣ. ಹಸಿವರಿತು ತಾಯಿ ತನ್ನ ಶಿಶುವಿಗೆ ಕರೆದು ಮೊಲೆ ಕೊಡುವಂತೆ ನೀನನ್ನ ಪೋಷಿಸದೆ ಬೇರಿನ್ನಾರು ಪೋಷಕರಾಗಿ ಸಲಹುವರೋ ಕೃಷ್ಣ. ಮುಂದಿಂದು ಬಹಳ ಇಂಪಾರ್ಟೆಂಟು. ನಿನ್ನ ಬಸಿರೊಳಗೆ ಬ್ರಹ್ಮಾಂಡ ಕೋಟಿಯ ಪಸರಿಸಿದ ಪರಮಾತ್ಮ, ನಿನ್ನ ಬಸಿರೊಳಗೆ ಬ್ರಹ್ಮಾಂಡ ಕೋಟಿಯ ಪಸರಿಸಿದ ಪರಮಾತ್ಮ ನೀನೆಂದು ಸುರುತಿವೆ ವೇದಗಳು, ರಕ್ಷಿಸೋ ರಕ್ಷಿಸೋ ನಮ್ಮ ನನವರತ. ಭಾಗವತ ಟ್ರಾನ್ಸ್ಲೇಷನ್ ರೀ ಅದು. ಕನಕದಾಸರು ಹೇಳಿದ್ದು. ದೇವಕಿ ಅಮ್ಮ ಆಡಿದ ಮಾತನ್ನು ಟ್ರಾನ್ಸ್ಲೇಟ್ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಅವರಂತಾರೆ, ಜಗತ್ಪತಿಯಾದ ಪರಮಾತ್ಮ ಇಡೀ ಬ್ರಹ್ಮಾಂಡವೆಲ್ಲ ನಿನ್ನ ಉದರದಲ್ಲಿ ಧರಿಸಿರುವ ಮಹಾತಾಯಿ ನೀನು, ನಾನಂಗಪ್ಪ ನೀನು ತಾಯಿ, ನೀನು ಬ್ರಹ್ಮಾಂಡ ನಾಯಕ, ನಮಗೆ ಅನುಗ್ರಹ ಮಾಡಲಿಕ್ಕೆ ಬಂದಿದ್ದೀನಿ, ನಮ್ಮ ಮಗನೇ ಅಲ್ಲ ಅಂತ ದೇವಕಿ ಅಂದ್ಬಿಡ್ತಾಳೆ. ಅವತಾರ ಮಾಡೋ ಕಾಲಕ್ಕೆ ಪರಮಾತ್ಮ ವಸುದೇವ ದೇವಕಿನೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಭಾಗವತದಲ್ಲಿ, ಹರಿವಂಶದಲ್ಲಿ. ಇದನ್ನು ಕನ್ಕ್ಲೂಡ್ ಮಾಡಿ ಶ್ರೀಮದಾಚಾರ್ಯ ಹೇಳ್ತಾರೆ, ವಸುದೇವ ದೇವಕಿನೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಪ್ಪ, ಕೃಷ್ಣ ಪರಮಾತ್ಮ ನಮ್ಮ ಮಗ ಅಲ್ಲ, ಬ್ರಹ್ಮಾಂಡದಲ್ಲಿರೋರೆಲ್ಲ ನಾವು ಪರಮಾತ್ಮನ ಮಕ್ಕಳು ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದ ಮೇಲೆ ಅವರೇ ಕೃಷ್ಣ ನಮ್ಮ ಮಗ ಅಲ್ಲ ಅಂತ ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ಬಲರಾಮ ಹೆಂಗ್ರಿ ಅಣ್ಣ ಆಗ್ತಾನೆ?
ಗದಾ ಹೆಂಗ್ರಿ ತಮ್ಮ ಆಗ್ತಾನೆ, ಯಾದವರು ಹೆಂಗ್ರಿ ಸಂಬಂಧಿಕರಾಗ್ತಾರೆ? ಮೊದಲನೇ ಪಾಯಿಂಟ್ ಒಂದು ಪಾಯಿಂಟಲ್ಲಿ ಬೀಳಿಸ್ಬಿಟ್ರೆ ಅದಕ್ಕೆ ರಿಲೇಟೆಡ್ ಎಲ್ಲ ಪಾಯಿಂಟ್ ಬಿದ್ದು ಅಂತಲೇ ಅರ್ಥ, ಹೌದಲ್ಲ? ಇದೆಲ್ಲ ಬೇಗ ಅಡ್ವೊಕೇಟ್ಗಳಿಗೆ ಬೇಗ ಅರ್ಥ ಆಗುತ್ತೆ, ಹೌದಲ್ಲ? ಅದನ್ನು ಮಾಡಿ ತೋರಿಸಿದ್ದಾರೆ ವಾದಿರಾಜ ಸ್ವಾಮಿಗಳು, ಶ್ರೀಮದಾಚಾರ್ಯರು ಶಾಸ್ತ್ರಗ್ರಂಥಗಳಲ್ಲಿ. ಒಂದು ಪಾಯಿಂಟ್ ಬಿತ್ತು ಅಂದರೆ ಮರ್ಮಸ್ಥಾನ ಹಿಡಿದು ಬಿಟ್ರೆ ಉಳಿದಿದ್ದೆಲ್ಲ ಬಿತ್ತು ಅಂತಲೇ ಅರ್ಥ ಅಲ್ಲಿ, ಹೌದಲ್ಲ? ಅದಕ್ಕೋಸ್ಕರವಾಗಿ ಈ ಸಂದರ್ಭದಲ್ಲಿ ಕೃಷ್ಣ ಪರಮಾತ್ಮನು ಆ ಅವತಾರ ಮಾಡೋ ಕಾಲಕ್ಕೆ ತಾನು ದೇವರು ಅಂತ ತೋರಿಸ್ದ ಅಷ್ಟೇ ಅಲ್ಲ, ಭಗವಂತ ಅವತಾರ ಮಾಡಿ 7ನೇ ದಿವಸ ರಾಕ್ಷಸಿ ಕೊಂದಿದ್ದಾನಲ್ರಿ. 7ನೇ ದಿವಸ ಈ ಟಿವಿಗಳಲ್ಲಿ ತೋರಿಸ್ತಾರೆ, ಏನು 7 ತಿಂಗಳು ಕೂಸನ್ನ 7ನೇ ದಿವಸ ಪೂತನ ಸತ್ತಿದ್ದು, 3ನೇ ತಿಂಗಳಿಗೆ ಶಕಟಾಸುರ ತೃಣಾವರ್ತಾದಿ ರಾಕ್ಷಸನ ಕೊಂದಾಕಿದ್ದಾನೆ ಪರಮಾತ್ಮ. ಏನು ಕೂಸದು, 3 ತಿಂಗಳು ಕೂಸು. ಈಗ 30 ವರ್ಷದ ಕೂಸುಗಳನ್ನು ಇನ್ನು ಸಣ್ಣ ಸಣ್ಣದು ಬಿಡ್ರಿ ಕೂಸು ಅಂತಾರೆ. ಅದು 3 ತಿಂಗಳು ಕೂಸು ಅಷ್ಟು ಕೆಲಸ ಮಾಡಿದೆ. ಗೋವರ್ಧನ ಪರ್ವತ ಎತ್ತಿದ ಪರಮಾತ್ಮ, ಅಷ್ಟೇನಾ? ಕಾಳಿಂಗ ಮರ್ದನ ಮಾಡ್ದ, ಸರ್ಪದ ಮೇಲೆ ತಕತೈ ತಕತೈ ಅಂತ ಕೊಂಡಾಡ್ದ. ನಾವು ಮನೆಯಲ್ಲಿದ್ದಾಗ ಸಡನ್ನಾಗಿ ಕರೆಂಟ್ ಹೋದ್ರೇ ಯಾರು ಬರೋದು ಬೇಡ, ಏನೂ ಪ್ರಾಣಿ ಬರೋದು ಬೇಡ ನಮಗೆ. ಇದ್ದಕ್ಕಿದ್ದಂಗೆ ಕರೆಂಟ್ ಹೋಯ್ತಂದ್ರೆ ಮುಗೀತಾ, 50% ನಮ್ಮ ಹಾರ್ಟ್ ಯಮಲೋಕಕ್ಕೆ ಹೋಗಿ ವಾಪಸ್ ಬರುತ್ತೆ. ಅಯ್ಯೋ ಕರೆಂಟ್ ಹೋಯ್ತು, ಏನು ಅನಾಹುತ ಆಗಿದ್ದೀಗ ಬರುತ್ತೆ, ಹೌದಲ್ಲ? ಆಲ್ಮೋಸ್ಟ್ ಈಗ ಎಲ್ಲರೂ UPS ಹಾಕೇ ಇರ್ತಾರೆ. ಇದು ಆಫ್ ಆಯ್ತಂದ್ರೆ ಅದು ಆನ್ ಆಗೇ ಆಗುತ್ತೆ. ಆನ್ ಆಗೋದು 1ರಿಂದ ಒಂದು 5 ಸೆಕೆಂಡ್ಸ್ ಡಿಫರೆನ್ಸ್ ಆದ್ರೇ ಅಷ್ಟರೊಳಗೆ ಎಷ್ಟು ಟೆನ್ಷನ್ ತೋರಿಸ್ತೀವಿ ನಾವು, ಅಲ್ವಾ? ಅಂದಮೇಲೆ ಆ ಕೃಷ್ಣ ಪರಮಾತ್ಮ ಕಾಳಿಂಗಮರ್ದನ, ಗೋವರ್ಧನ ಪರ್ವತ ಎತ್ತಿದ, ದುಷ್ಟ ರಾಕ್ಷಸರ ಸಂಹಾರ ಮಾಡಿದ, ಏನು ಬೇಕಾದ್ದು ಮಾಡ್ದ. ಕೊನೆಗೆ ಅರ್ಜುನಿಗೆ ತೋರಿಸ್ಬಿಟ್ಟ. ಧೃತರಾಷ್ಟ್ರನನ್ನು, ಕುರುಡನಾದಂಥ ಧೃತರಾಷ್ಟ್ರನಿಗೆ ಕಣ್ಣು ಕೊಡ್ತಾನೆ ದೇವರು, ನನ್ನ ರೂಪವನ್ನು ನೋಡುವಂತ ತನ್ನ ವಿಶ್ವರೂಪವನ್ನು ತೋರಿಸ್ತಾನೆ. ಧೃತರಾಷ್ಟ್ರ ಅಂತಾನೆ, ಇಂಥ ಪರಮಮಂಗಳ ರೂಪವನ್ನು ನೋಡಿ ಧನ್ಯನಾದ ಕೃಷ್ಣ ಅಂತ ಧೃತರಾಷ್ಟ್ರ ಅಂದರೆ ಅರ್ಜುನಂಗೆ ತೋರಿಸಿದ್ದು ಕುರುಕ್ಷೇತ್ರದಲ್ಲಿ, ಇದು ರಾಜಸಭೆಯಲ್ಲಿ ತೋರಿಸಿದ್ದು ಕೃಷ್ಣ ಪರಮಾತ್ಮ ತನ್ನ ಈ ಒಂದು ವಿಶ್ವರೂಪವನ್ನು. ಆ ಸಂದರ್ಭದಲ್ಲಿ ಅಂತಾನೆ, ಹೆಂಗಿದ್ರೂ ನಿನಗೆ ಕಣ್ಣು ಕೊಟ್ಟಿದ್ದೀನಿ, ನನ್ನ ನೋಡಿದೀಯ, ಕಣ್ಣು ಹಿಂಗೆ ಕಂಟಿನ್ಯೂ ಮಾಡಿಬಿಡ್ಲಾ ಅಂತ ಕೃಷ್ಣ ಕೇಳಿದ್ರೆ ಧೃತರಾಷ್ಟ್ರ ಏನಂತ ಗೊತ್ತಾ? ಸ್ವಾಮಿ, ಜಗತ್ತಿನಲ್ಲಿ ನಿನ್ನ ನೋಡಿದ ಮೇಲೆ ಇನ್ನೇನೂ ನೋಡಬೇಕು ಅಂತ ನನಗೆ ಅನ್ನಿಸ್ತಾ ಇಲ್ಲ, ಆ್ಯಸ್ ಯೂಶ್ವಲ್ ನನ್ನ ಕುರುಡನ್ನೇ ಮಾಡಿಬಿಡು ಅಂತ ಕೇಳ್ತಾರೆ. ಅದಕ್ಕೆ ಇನ್ನೊಂದು ಮರ್ಮ ಇದೆ, ಏನು ಗೊತ್ತಾ? ಮುಂದೆ ಭೀಮಸೇನ ದೇವ್ರ ಕೈಯಲ್ಲಿ ನನ್ನ ಮಕ್ಕಳು ಹೊಡೆಸ್ಕೊತಾರೆ, ಅದನ್ನು ನೋಡಬೇಕಾಗ್ತದೆ, ಅದು ನೋಡೋ ಕರ್ಮ ಬೇಡ, ನೀನು ನೋಡಿದ್ದೀನಿ ಸಾಕು, ಕುರುಡನ್ ಮಾಡಿಬಿಡು ನನ್ನ ಅಂತ. ಈ ರೀತಿಯಾಗಿ ಅಂದ ಮೇಲೆ ವಿಶ್ವರೂಪವನ್ನೇ ದರ್ಶನ ಮಾಡಿಸಿದಂಥ ಕೃಷ್ಣ ಪರಮಾತ್ಮ ಸಾಕ್ಷಾತ್ ಭಗವಂತ ಸಿದ್ಧಾಂತ ಆಯಿತು. ಈಗ ನಮ್ಮ ಟ್ರ್ಯಾಕಿಗೆ ಬರಬೇಕೀಗ. ಜಗತ್ತಿನಲ್ಲಿ ವಸ್ತುಗಳು ಮೂರು.
ಮೂರು ವಸ್ತು, ಪರಮಾತ್ಮ, ಜೀವ, ಜಡ. ಜಡಕ್ಕೆ ಬಿಟ್ಟುಬಿಡಿ, ಪರಮಾತ್ಮ ಜೀವ. ಪರಮಾತ್ಮ ಸಂಸಾರವನ್ನು ದಾಟಿಸೋನು, ಅವನಿಗೆ ಯಾವ ಸಂಸಾರ ಇಲ್ಲ. ಹಂಗಾರೆ ಸಂಸಾರದ ಅವಸ್ಥೆ ಯಾರಿಗೆ? ಜೀವ ಏವತು ದುಃಖಿನಃ, ಜೀವರಿಗೆ ಸಂಸಾರ. ಅದಕ್ಕೆ ಒಬ್ಬ ಕವಿ ಹೇಳ್ತಾನೆ, ಒಬ್ಬೊಬ್ಬ ದೇವತೆಗಳಿಗೆ ಒಂದೊಂದು ವಸ್ತು ತುಂಬ ಪ್ರೀತಿ. ಪರಮಾತ್ಮನ ಪೂಜಾ ಮಾಡಿದಾಗ ಅಖಿಲ ಸಾಧನಗಳಿದ್ದೇನು ಫಲವಿಲ್ಲ, ಹರಿವಲ್ಲನೋ ಕೊಳ್ಳನೋ ತುಳಸಿಗಿಲ್ಲದ ಪೂಜೆ. ಪರಮಾತ್ಮನಿಗೆ ಪಂಚಾಮೃತ ಮಾಡ್ಸೋಕ್ಕಾಗಲಿಲ್ವಾ, it's okay ಅಂತಂದೇವರು, ಏನು ಪ್ರಾಬ್ಲಮ್ ಇಲ್ಲ. ಕನಕಾಭಿಷೇಕ ಮಾಡಿಸುವಷ್ಟು ಶಕ್ತಿ ಇಲ್ವಾ, ನೋ ಪ್ರಾಬ್ಲಮ್. ತುಳಸಿ ಇಲ್ಲದೆ ದೇವ್ರ ಪೂಜೆ ಮಾಡ್ತೀಯಾ, ಮುಲಾಜಿದ್ದೆ I don't like it ಅಂದ್ಬಿಡ್ತಾನೆ ದೇವರು. ಒಂದು ದಳ ಶ್ರೀ ತುಳಸಿ ಬಿಂದು ಗಂಗೋದಕವ ಇಂದಿರಾ ರಮಣಗೆ ಅರ್ಪಿತವೆನ್ನುತ್ತ, ಒಂದು ದಳ ಶ್ರೀ ತುಳಸಿ ಬಿಂದು ಗಂಗೋದಕವ ಇಂದಿರಾ ರಮಣಗೆ ಅರ್ಪಿತವೆನ್ನುತ್ತ, ಒಂದೇ ಮನದಲ್ಲಿ ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೇ ಭಕ್ತ್ಯಾ ಪ್ರಯಚ್ಛತಿ. ದೇವರಂತಾನೆ. ನಮ್ಮ ದೇವರು ತುಂಬ ಪ್ರೀತಿ ರೀ, ಬಡವ್ರನ್ನ ಕಂಡ್ರೆ ನಮ್ಮ ದೇವರಿಗೆ ತುಂಬ ಪ್ರೀತಿ. ಅವನ ಹೆಂಡ್ತಿ ಎಲ್ಲರೂ ಕೇಳೋದು ಲಕ್ಷ್ಮೀನ.